ನಾವು stock market ಎಂಟ್ರಿ ಕೊಡಬೇಕಾದ್ರೆ ಡಿಮ್ಯಾಟ್ ಅಕೌಂಟ್ ನಾವು ಕ್ರಿಯೇಟ್ ಮಾಡ್ಕೋಬೇಕು. ಡಿಮಟೀರಿಯಲೈಸ್ ಅಕೌಂಟ್ ಅಂತ ನಾವು ಅದನ್ನು ಫುಲ್ ಫಾರ್ಮ್ ಹೇಳೋದಾದರೆ, ಅದನ್ನು ನಾವು ಬ್ರೋಕರ್ ಇಲ್ಲದೆ ಮಾಡಬಹುದಾ ಅನ್ನೋದು ಮೊದಲನೇ ಪ್ರಶ್ನೆ. ಓಕೆ, ಬ್ರೋಕರ್ ಇಟ್ಕೊಂಡು ನಾವು ಮಾಡಿದ್ವಿ ಅಂತ ಅಂದ್ಕೊಳ್ಳಿ, ಎರಡನೇ ಪ್ರಶ್ನೆ, ಎರಡೂ ದಯವಿಟ್ಟು ಸೇರಿಸಿ. ಅಕಸ್ಮಾತ್ ನಾವು ಮಾಡಿರೋ ಯಾರೋ ಬ್ರೋಕರ್ ಜೊತೆಗೆ ಮಾಡಿದ್ದೀವಿ ಅಂತ ಅಂದ್ಕೊಳ್ಳಿ, ಅವನು ಓಡೋಗ್ಬಿಟ್ರೆ ಏನಾಗುತ್ತೆ ಅನ್ನೋದು ಪ್ರಶ್ನೆ.
ಬಹಳ ಒಳ್ಳೆಯ ಪ್ರಶ್ನೆ. ಇದನ್ನು ನೀವು ಸರಿಯಾದ ಸಮಯದಲ್ಲಿ ಕೇಳಿದ್ದೀರಿ. ಇದಕ್ಕೆ ಉತ್ತರವನ್ನು ಬಹುಶಃ ಇವತ್ತಿನವರೆಗೆ 100 ಬಾರಿ ನಾವು ಹೇಳಿದ್ದರೂ ಕೂಡ 101ನೇ ಬಾರಿಯೂ ಕೂಡ ಅಷ್ಟೇ ಉತ್ಸಾಹದಿಂದ ತಾಳ್ಮೆಯಿಂದ ಹೇಳಬೇಕಾಗುತ್ತೆ. ಯಾಕಂದರೆ ಕರ್ನಾಟಕದ ಜನಸಂಖ್ಯೆ 7 ಕೋಟಿ ಎಂದಾದರೆ 3.5 ಕೋಟಿ ಕನ್ನಡಿಗರು ಈ ಚಾನಲನ್ನು ಮುಂದಿನ ದಿನಗಳಲ್ಲಿ ನೋಡ್ಬೋದು ಅಂತಾದರೆ ಅವರು ಎಲ್ಲರಿಗೂ ಡೌಟ್ ಇದು. ಉದಾಹರಣೆಗೆ ಡಿಮ್ಯಾಟ್ ಅಕೌಂಟನ್ನು ಓಪನ್ ಮಾಡಲಿಕ್ಕೆ ಬ್ರೋಕಲ್ಲೇ ಆಗೋದಿಲ್ಲ, ಇಲ್ಲ ಆಗೋದಿಲ್ಲ.
ಬ್ರೋಕರ್ ಇಲ್ಲ ಆಗಲ್ಲ.
ಒಂದು ಬ್ರೋಕರ್ ಮುಖಾಂತರ ಡಿಮ್ಯಾಟ್ ಕಂಪನಿಗಳು ನಮ್ಮ ದೇಶದಲ್ಲಿ ಎರಡು, CDSL ಮತ್ತು NSDL. ಅವುಗಳಿಗೆ ಇರುವಂತಹ ಬ್ರೋಕರ್ಸು ಅದನ್ನು ಮಾಡ್ತಾರೆ, ಅವರ ಮುಖಾಂತರನೇ ಹೋಗಬೇಕಾಗತ್ತೆ. ಆದ್ದರಿಂದ ನೀವು ನಿಮ್ಮ ಅಕೌಂಟನ್ನು ತೆಗೆದುಕೊಂಡು NSDL CDSL ನೀವು ಹಣವನ್ನು ಹಾಕಬೇಕಾದ್ರೆ ಬ್ರೋಕರ್ ಮುಖಾಂತರ ಹೋಗುತ್ತದೆ ವಿನಃ ಆ ಷೇರುಗಳು ಬ್ರೋಕರ್ ಹತ್ರ ಇರುವುದಿಲ್ಲ. ಇದು ಹೇಗೆ ಅಂತಂದರೆ, ನಿಮ್ಮ ಮನೆಯ ಪಕ್ಕದಲ್ಲಿ ನೀವೇನಾದರೂ ಫಿಕ್ಸೆಡ್ ಡಿಪಾಸಿಟ್ ಕೆನರಾ ಬ್ಯಾಂಕ್ನಲ್ಲಿ ಮಾಡಿದ್ರೆ ಅದು ಆ ಬ್ರ್ಯಾಂಚ್ನಲ್ಲಿರೋದಿಲ್ಲ, ಹೆಡ್ ಆಫೀಸಲ್ಲಿ ಇರ್ತದೆ ಅಲ್ವಾ? ಅದರಿಂದ ಆ ಬ್ರ್ಯಾಂಚಿನ ಮ್ಯಾನೇಜರ್ ಓಡೋದ್ರೆ ಏನು ಮಾಡೋದು ಅನ್ನುವಂಥ ಪ್ರಶ್ನೆ ನೀವು ಕೇಳ್ತೀರಿ. ನಿಮ್ಮ ಹತ್ರ ಸರ್ಟಿಫಿಕೇಟ್ ಇದೆ, ಹೆಡ್ ಆಫೀಸರ್ ಕೊಡ್ತಾರೆ. ಅದೇ ಥರನೇ CDSL ನಿಮ್ಮ ಷೇರುಗಳು ಭದ್ರವಾಗಿದ್ದಾವೆ, ಎಲ್ಲೂ ಹೋಗೋದಿಲ್ಲ.
ಓಕೆ ಓಕೆ ಸರ್, ಒಂದು ನಿಮಿಷ ಸರ್.
ಮುಂದಿನ ಪ್ರಶ್ನೆ ನೀವು ಕೇಳಿದ್ದು, ಓಡಿ ಹೋದರೆ
ಇದು ನೀವು ಬ್ರೋಕರ್ ಇದ್ದಾರೆ ಅಂತಂದರೆ ಭಾಳ ಜನಕ್ಕೆ ಈಗ ಏನು ಅನ್ಸುತ್ತೆ ಅಂದರೆ ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ಅನ್ಸುತ್ತೆ, ಬಟ್ ವ್ಯಕ್ತಿ ಅಲ್ಲ ಇಲ್ಲಿ ಆ್ಯಕ್ಚುಲಿ ಇರ್ಬೇಕು.
ವ್ಯಕ್ತಿಯಲ್ಲ, ಸೈಬರ್ ಬ್ರೋಕರ್ ಕೂಡ ಆಗಬಹುದು. ಇದು ಹೇಗೆ ಅಂತಂದರೆ KSRTC ticket book ಮಾಡಿದ ಹಾಗೆ. ಮೊದಲು ನಾವು ಬ್ರೋಕರ್ ಹತ್ರ ಹೋಗ್ತಾ ಇದ್ವಿ, ಬುಕ್ ಮಾಡ್ತಾ ಇದ್ವಿ. ಈಗ ನಾವೇ ಬುಕ್ ಮಾಡ್ತೀವಿ, ಆದರೆ ಬ್ರೋಕರೇಜನ್ನು ಅಲ್ಲೇ ಕಟ್ತೀವಿ. ಸಿನಿಮಾ ಟಿಕೆಟ್ ತೊಗೊಂಡಾಗಿ ಕನ್ವೀನಿಯನ್ಸ್ ಫೀ ಅಂತ ಅಲ್ಲೇ ಕಟ್ತೀವಿ. ಈಗ ಮುಂದಿನ ಪ್ರಶ್ನೆ ನೀವು ಕೇಳ್ತಾ ಇರೋದು
ಸೊ ಆ ಥರದ್ದು ಅಂದರೆ ಈಗ ನಾವು ನೋಡೋಂಥದ್ದು ಯಾವುದು ಅಂದರೆ ಈ ಥರ ಆ್ಯಪ್ಗಳ ಮೂಲಕ, ಕೈಟ್ಗಳ ಮೂಲಕ, ಆಮೇಲೆ ಅಪ್ಸ್ಟಾಕ್ಸ್ ಮೂಲಕ, ಇವೆಲ್ಲ brokerage.
Brokerage. ಅಲ್ಲಿ ನೀವು ಬ್ರೋಕರೇಜನ್ನು ಕಟ್ತೀರಿ, ಸೈಬರ್ ಬ್ರೋಕರಿಗೆ ಕಟ್ತೀರಿ. ಅಂದರೆ ಒಬ್ಬ ಫಿಸಿಕಲ್ ಬ್ರೋಕರ್ ಇರುವುದಿಲ್ಲ.
Yes, that is very important.
ಅದೇ ಥರನೇ ಒಬ್ಬ ಫಿಸಿಕಲ್ ಬ್ರೋಕರನ್ನು ಕೂಡ ನೀವು ನಿಯೋಜಿಸಿಕೊಳ್ಬೋದು, ಏನೂ ತೊಂದರೆ ಇಲ್ಲ. ಆವಾಗಲೂ ಕೂಡ ಅಷ್ಟೇ ದುಡ್ಡನ್ನು ತಗೊಳ್ತಾರೆ, ಅದರಿಂದ ಜಾಸ್ತಿ ಏನೂ ತಗೊಳ್ಳೋದಿಲ್ಲ.
Okay okay
ಮುಂದಿನ ಪ್ರಶ್ನೆ ಏನು ಅಂತಂದರೆ, ನಮ್ಮ ಅಕೌಂಟನ್ನು ಮಾಡಿದಾಗ ಒಂದು ಡಿಮೆಟ್ ಅಕೌಂಟ್ ಇರುತ್ತೆ, ಒಂದು ಟ್ರೇಡಿಂಗ್ ಅಕೌಂಟ್ ಇರುತ್ತೆ. ಟ್ರೇಡಿಂಗ್ ಅಕೌಂಟ್ ಅಂತಂದರೆ ನಾವು ಯಾವುದಾದ್ರೂ ಶೇರನ್ನು ಕೊಂಡಾಗ ಹಣವನ್ನು ಸಂದಾಯ ಮಾಡಲಿಕ್ಕೆ ನಾವು ಬ್ರೋಕರ್ ಹತ್ರ ಓಪನ್ ಮಾಡಿದಂಥ ಒಂದು ಬ್ಯಾಂಕ್ ಅಕೌಂಟ್. ಮತ್ತು ನಮ್ಮ ಸೇವಿಂಗ್ಸ್ ಬ್ಯಾಂಕಿನಿಂದ ನಾವು ಹಣವನ್ನು ನಮ್ಮ ಟ್ರೇಡಿಂಗ್ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿ ಕಾಯ್ತಾ ಇರ್ತೇವೆ ಮತ್ತು ಬ್ರೋಕರಿಗೆ ಹೇಳ್ತೇವೆ ಇವತ್ತು 100 ರಿಲಯನ್ಸ್ ತಗೊಳ್ಳಿ ಅಂತ. ಆ 100 ರಿಲಯನ್ಸಿಗೆ ಬೇಕಾದ ಹಣವನ್ನು ಅವರು ಅವರಲ್ಲಿರುವಂಥ ಟ್ರೇಡಿಂಗ್ ಅಕೌಂಟಿಂದ ತಗೊಳ್ತಾರೆ.
ಕರೆಕ್ಟ್.
ಪ್ರಶ್ನೆ ಏನು ಅಂತಂದರೆ, ಈ ಬ್ರೋಕರು ಆ ಹಣದೊಂದಿಗೆ ಓಡಿ ಹೋದರೆ ಏನು ಮಾಡೋದು?
ಕರೆಕ್ಟ್.
ಇದೊಂದು ಪಾಸಿಬಿಲಿಟಿ ಇದೆ.
ಅವನು ಓಡಿ ಹೋದ್ರೆ ಏನು ಮಾಡೋದು, ಅಥವಾ ಆ ಒಂದು ಬ್ರೋಕರೇಜ್ ಸಂಸ್ಥೆ ಮುಚ್ಚಿ ಹೋದ್ರೆ ಏನು ಮಾಡೋದು?
ಮುಚ್ಚಿ ಹೋದರೆ ಏನು ಮಾಡೋದು? ಈಗ ಇದು ಒಂದು ಒಳ್ಳೆಯ ಪ್ರಶ್ನೆ ಮತ್ತು ಆಗಬಹುದಾದಂಥ ಒಂದು ಸನ್ನಿವೇಶ. ಇಲ್ಲಿ ಏನಾಗುತ್ತೆ ಅಂತ ಹೇಳ್ತೇನೆ. ಮೊದಲನೇದಾಗಿ ನಿಮಗೆ ಹಣವನ್ನು ಹಾಕಲಿಕ್ಕೆ ಅಂದರೆ ಶೇರನ್ನು ಕೊಳ್ಳುವ ಮೊದಲು ಮಾತ್ರ ಹಾಕಿ, ಅಲ್ಲಿಯೇ 1 ಕೋಟಿ 2 ಕೋಟಿ ಇಡುವಂಥದ್ದಲ್ಲ, ಅಥವಾ ದೊಡ್ಡ ಅಮೌಂಟ್ ಇಡುವುದಲ್ಲ.
ಕರೆಕ್ಟ್.
ಯಾಕಂದರೆ ಅದಕ್ಕೆ ನಿಮಗೆ ಇಂಟ್ರೆಸ್ಟು ಬರೋದಿಲ್ಲ, ಅದು ಬ್ರೋಕರ್ ಅಕೌಂಟಲ್ಲಿರುತ್ತೆ. ಎರಡನೆಯದ್ದು, ಈಗ ಸದ್ಯದ ಮಟ್ಟಿಗೆ ಯಾರಾದರೂ ಒಬ್ಬ ವ್ಯಕ್ತಿ ಬ್ರೋಕರೇಜ್ ಕಂಪನಿಯಲ್ಲಿ ಟ್ರೇಡಿಂಗ್ ಅಕೌಂಟಲ್ಲಿ 25 ಲಕ್ಷದ ಒಳಗಡೆ ಇಟ್ಟರೆ, ಅಕಸ್ಮಾತು ಆ ವ್ಯಕ್ತಿ ಕಂಪನಿ ಏನಾದರೂ ಕ್ಲೋಸ್ ಆದರೆ, ಓಡಿ ಹೋದರೆ ನಿಮಗೆ 25 ಲಕ್ಷದವರೆಗೂ ಇನ್ಶೂರೆನ್ಸ್ ಇದೆ, ಇನ್ವೆಸ್ಟರ್ಸ್ ಪ್ರೊಟೆಕ್ಷನ್ ಫಂಡಿಂದ.
ಓಹೋ ಹೋ ಹಾಂ ಹಾಂ
ಆಯ್ತಲ್ಲ? ನೀವು ಯಾವುದೇ ಶೇರನ್ನು ತಗೊಂಡಾಗ ಮಾರಿದಾಗ ಒಂದು ಸ್ಮಾಲ್ ಅಮೌಂಟ್ 1 ರೂಪಾಯಿ 2 ರೂಪಾಯಿ ಕಟ್ಟಾಗ್ತಾ ಹೋಗುತ್ತೆ ಇಡೀ ದೇಶದಲ್ಲಿ. ಅದು ದೊಡ್ಡ ಅಮೌಂಟಾಗಿ ಸರ್ಕಾರದಲ್ಲಿ ಬಿದ್ದಿದೆ. ಆವಾಗ ಏನು ಮಾಡ್ತಾರೆ ಅಂತಂದರೆ, ಅವರು ಆ 25 ಲಕ್ಷವನ್ನು 3 ವರ್ಷದ ಒಳಗಾಗಿ ನೀವು ಹೇಳಬೇಕು ನನ್ನ ದುಡ್ಡು ಹೋಗಿದೆ ಅಂತ, ಅವರು ಅದನ್ನು ಹುಡುಕಿ ನಿಮ್ಗೆ ಕೊಡ್ತಾರೆ. ಅವರು ಮೊದಲು ಕಲೆಕ್ಟ್ ಮಾಡ್ತಾರೆ, ಆಮೇಲೆ ಬ್ರೋಕರ್ನ ಹುಡ್ಕೊಂಡು ಹೋಗ್ತಾರೆ.
ಓಕೆ
ಒಂದು. ಎರಡನೇದು ಇನ್ನೂ ಇಂಪಾರ್ಟೆಂಟ್, ಈಗ ಮೊನ್ನೆಯಿಂದ ನಾವು ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೇವೆ, ಆ್ಯಸ್ಬಾ ಅಂತ ಸ್ಟಾರ್ಟ್ ಆಗಿದೆ. ಆ್ಯಸ್ಬಾ ಅಂತ ಅಂದರೆ ನೀವು ಯಾವುದೇ ಒಂದು ಶೇರನ್ನು ಕೊಳ್ಳಬೇಕಾದ್ರೆ ನೀವು ಬ್ರೋಕರ್ ಅಕೌಂಟಿಗೆ ಹಣವನ್ನು ಹಾಕಬೇಕಾಗಿಲ್ಲ, ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಹಣವನ್ನು ಇಟ್ಟು ಇದಕ್ಕೆ ಈ ಪರ್ಟಿಕ್ಯುಲರ್ ಶೇರಿಗೆ ಇದನ್ನು ನಾನು ಇಟ್ಕೊಂಡಿದ್ದೇನೆ ಅಂತಂದರೆ, ಅದೇನದು ಸಂದಾಯ ಮಾಡುವಂಥ ಒಂದು ಏಜೆನ್ಸಿ ಇದೆಯಲ್ಲ, ಅದನ್ನು ಸೆಟಲ್ ಮಾಡುವಂಥದ್ದು, ಅದು ನಿಮ್ಮ ಬ್ಯಾಂಕ್ ಅಕೌಂಟಿಂದ ಹಣವನ್ನು ತೆಗೆದು ಡೈರೆಕ್ಟಾಗಿ ಕೊಡ್ತಾರೆ, ಬ್ರೋಕರಿನ ಕೈವಾಡ ಇರುವುದೇ ಇಲ್ಲ.
ಓಕೆ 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 ಆಸ್ಬಾ ಅಂದ್ರೇನು ಸರ್ ಇದು?
ಹಾಗೂ ಮುಂದಿನ ದಿನಗಳಲ್ಲಿ
ಆಸ್ಬಾ ಅಂದರೆ ಇದೊಂದು ಆ್ಯಕ್ಚುಲಿ ಓಲ್ಡ್ ಕಾನ್ಸೆಪ್ಟೇ. ಮುಂಚೆ ಈಗ IPOಲು ಅದೇ ಕಾನ್ಸೆಪ್ಟು. ನಾವು IPOಲ್ಲಿ ಇನ್ವೆಸ್ಟ್ ಮಾಡುವಾಗ ಯಾವುದೋ ಒಂದು ಹೊಸ ಕಂಪ್ನಿ ಬಂತು, ಮೊನ್ನೆ ಮೊನ್ನೆ ಟಾಟಾ ಟೆಕ್ನಾಲಜೀಸ್ ಅಂತ ಬಂತಂದರೆ, ನಾವು ಇಷ್ಟು ಶೇರ್ಸ್ ವರ್ತು 50,000 ವರ್ತು ನಾನು ಅಪ್ಲಿಕೇಶನ್ ಹಾಕ್ತೀನಿ ಅಂದರೆ ನನ್ನ ಅಕೌಂಟ್ 50,000 ವಿಡ್ರಾ ಆಗಲ್ಲ, ಅಕೌಂಟಲ್ಲಿ 50,000 ಬ್ಲಾಕ್ ಆಗುತ್ತೆ. ನೀವು ಬೇರೆ ಯಾವುದಕ್ಕೂ ಯೂಸ್ ಮಾಡೋಕ್ಕೆ ಬರೋದಿಲ್ಲ.
ಕರೆಕ್ಟ್.
ನಿಮಗೆ ಅಲಾಟ್ಮೆಂಟ್ ಆದರೆ 50,000 ಡೆಬಿಟ್ ಆಗುತ್ತೆ, ಅಲಾಟ್ಮೆಂಟ್ ಆಗಿಲ್ಲ ಅಂದರೆ ಆ ಬ್ಲಾಕೇಜನ್ನು ರಿಮೂವ್ ಮಾಡ್ತಾರೆ, ಇವಾಗ ಅದು ಬೇರೆ ಯಾವುದಕ್ಕಾದರೂ ಖರ್ಚು ಮಾಡ್ಬೋದು. ಸಿಮಿಲರ್ಲಿ ಶೇರ್ ಮಾರ್ಕೆಟಲ್ಲಿ ಇದಿರಲಿಲ್ಲ. ನೀವು ಟ್ರೇಡಿಂಗ್ ಅಕೌಂಟಿಗೆ ಹಾಕಬೇಕು, ಟ್ರೇಡಿಂಗ್ ಅಕೌಂಟಲ್ಲಿ ಡೆಬಿಟ್ ಮಾಡಿ ಇಷ್ಟು ಶೇರ್ಸ್ ನೀವು ಪರ್ಚೇಸ್ ಮಾಡಿದ್ರೆ ಇಷ್ಟು ಅಮೌಂಟು ಡೆಬಿಟ್ ಆಯಿತು ಅಂತ. ಈಗ ಡಿಸೆಂಬರ್ ಎಂಡಿಂದ ಸೆಬಿ ಅವರು CDSL ಅವರು ಡಿಸೈಡ್ ಮಾಡಿದ್ದಾರೆ, ಇದು ಆಪ್ಷನಲ್ಲು, ಮೇ ಬಿ ಫ್ಯೂಚರ್ ಕಂಪಲ್ಸರಿನೂ ಆಗುತ್ತೆ ಇನ್ನೊಂದು ಒಂದು ವರ್ಷದಲ್ಲಿ ಮೇ ಬಿ. ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ನಿಮ್ಮ ಅಕೌಂಟಲ್ಲಿ ದುಡ್ಡು ಇಟ್ಕೊಳ್ಳಿ, 1 ಲಕ್ಷ ಇನ್ವೆಸ್ಟ್ ಮಾಡ್ತೀನಿ ಅಂದ್ರೆ 1 ಲಕ್ಷ ಅಕೌಂಟಲ್ಲಿ ಇಟ್ಕೊಂಡಿರಿ, ಟ್ರೇಡಿಂಗ್ ಅಕೌಂಟ್ ಆಫ್ the ಬ್ರೋಕರಿಗೆ ಹಾಕೋದು ಬೇಡ, ಅಲ್ಲೇ ಅದು ಬ್ಲಾಕ್ ಆಗುತ್ತೆ. ಯಾವ ದಿವಸ ನೀವು ಶೇರ್ ಪರ್ಚೇಸ್ ಮಾಡ್ತೀರಿ ಆ ಅಕೌಂಟು ಅಮೌಂಟಿಗೆ ಡೆಬಿಟ್ ಆಗುತ್ತೆ, ನಿಮಗೆ ಅಷ್ಟು ಶೇರ್ಸ್ ಬರುತ್ತೆ.
ಉಲ್ಟಾ ಪ್ರಾಸೆಸ್ ಅದೇ ಥರ ಆಗುತ್ತೆ ನೀವು ವಾಪಸ್ಸು ಸೇಲ್ ಮಾಡುವಾಗ.
ನನಗಿದು ಮೊನ್ನೆ ಹೆಂಗೆ ಗೊತ್ತಾಯಿತು ಅಂತಂದರೆ, ಈ ಯಾವುದು IPOಗಳು ಓಪನ್ ಆಯ್ತಲ್ಲ ಸರ್ ಮೊನ್ನೆ, ಯಾವುದು ಒಂದು ಗಾಂಧಾರ್ ಆಯಿಲ್ ಅಂತ ಒಂದು, ಆಮೇಲೆ ಇನ್ನೊಂದು ಯಾವುದು ಟಾಟಾ ಟೆಕ್ನಾಲಜಿ.
ಟಾಟಾ ಟೆಕ್ನಾಲಜೀಸ್.
ಅವಾಗ ನನಗೊಬ್ರು ಹೇಳಿದ್ರು ಹಿಂಗೆ ಮಾಡಿ ಅಂತ, ಅದು 15,000 ಬ್ಲಾಕ್ ಆಯ್ತು ಅದು. ಆಮೇಲೆ ಅದು ನನಗೆ ಸಿಗಲಿಲ್ಲ, ಅದು ಅನ್ಬ್ಲಾಕ್ ಆಯಿತು ಅಷ್ಟೇ. ಅಂದ್ರೆ ನಮ್ಮ ಅಕೌಂಟಲ್ಲೇ ದುಡ್ಡಿರುತ್ತೆ, ಎಲ್ಲೂ ಹೋಗಲ್ಲ.
ಬಹಳ ಜನ ಏನು ಕನ್ಫ್ಯೂಸ್ ಮಾಡ್ಕೋತಾರೆ ಅಂತಂದರೆ, ಆ ಟಾಟಾ ಟೆಕ್ನಾಲಜೀಸ್ ಅವರು ಹಣವನ್ನು ತೆಗೆದುಕೊಂಡಿದ್ದಾರೆ, ನನಗೆ ರಿಫಂಡ್ ಮಾಡಿಲ್ಲ ಅಂತ ಭಾಳ ಜನ ಕಂಪ್ಲೇಂಟ್. ಅವ್ರು ಮರ್ತೋಗಿದ್ದಾರೆ, ಮೊದಲು ಬ್ಲಾಕ್ ಆಗಿತ್ತು, ಅನ್ಬ್ಲಾಕ್ ಆಗಿತ್ತು, ಅವ್ರ ಅಕೌಂಟಲ್ಲೇ ಇದೆ. ಇವ್ರು ಏನಾಗುತ್ತೆ ಅಂತಂದರೆ ಟಾಟಾದಿಂದ ಬಂದಿಲ್ಲ ಅಂತ ಎಕ್ಸ್ಟ್ರಾ ಕಾಯ್ತಿರ್ತಾರೆ.
ಹಾಗೂ ಇದ್ರಲ್ಲಿ ಒಂದು ಇನ್ನೊಂದು ಏನಾಗುತ್ತೆ ಅಂದರೆ, ನಮಗೆ ನಮ್ಮ ಅಕೌಂಟಲ್ಲೇ ಇರುವಾಗ ಬ್ಯಾಂಕ್ ಅಕೌಂಟಲ್ಲಿ ಇರುತ್ತೆ, ಇಂಟ್ರೆಸ್ಟು ಬರ್ತಾ ಇರ್ತದೆ. ಅದೇನು ಒಂದು ತಿಂಗಳು ಅಥವಾ 10 ದಿವಸ ಏನೋ ಕಾಯ್ತಾ ಇರ್ತೀವಿ, ಅದಕ್ಕೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬಂದಿರ್ತದೆ. ಬೇರೆಯವ್ರ ಅಕೌಂಟಿಗೆ ಹೋದರೆ ಅವ್ರ ಅಕೌಂಟಿಗೆ ಇಂಟ್ರೆಸ್ಟ್ ಬರುತ್ತೆ, ನಮಗೆ ಬರೋದಿಲ್ಲ ಅದು.
ಎಸ್, ಸೂಪರ್ ಸರ್, ತುಂಬ ಚೆನ್ನಾಗಿ ಹೇಳಿದ್ರಿ.